ಯಡ್ರಾಮಿ ತಾಲೂಕಿನ ಪತ್ರಕರ್ತರ ಭವನದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ರೈತ ಸೇನೆಯ ವತಿಯಿಂದ ರಾಜ್ಯಾಧ್ಯಕ್ಷರಾದ ಶಾಂತಗೌಡ ಬಿ ಚನ್ನಪಟ್ಟಣ ಅವರ ಆದೇಶದ ಮೇರೆಗೆ ಹಾಗೂ ರಾಜ್ಯ ಉಪಾಧ್ಯಕ್ಷರು ಲಕ್ಷ್ಮೀಕಾಂತ್ ಪಾಟೀಲ್ ಮದ್ದರಕ್ಕಿ ಅವರ ಸಹಯೋಗದಲ್ಲಿ ಮತ್ತು ಕಲಬುರಗಿ ಜಿಲ್ಲಾಧ್ಯಕ್ಷರಾದ ಅಣವೀರ್ ಎಸ್ ಹೆಬ್ಬಾಳ್ ಅವರ ಅಧ್ಯಕ್ಷತೆಯಲ್ಲಿ ಜಿಲ್ಲಾ ಉಪಾಧ್ಯಕ್ಷರಾದ ಜೈ ಭೀಮ್ ದೊಡ್ಮನಿ ಗುಂಡುಗುರ್ತಿ ಮತ್ತು ತಾಲೂಕಾ ಅಧ್ಯಕ್ಷರಾದ ಮಾಳು ಕಾರಗೊಂಡ್ ಅವರ ನೇತೃತ್ವದಲ್ಲಿ ತಾಲೂಕಾ ಪದಾಧಿಕಾರಿಗಳನ್ನು ಹಾಗೂ ತಾಲೂಕಾ ಯುವ ಘಟಕದ ಪದಾಧಿಕಾರಿಗಳನ್ನು ಮತ್ತು ವಲಯದ ಪದಾಧಿಕಾರಿಗಳನ್ನು ಮತ್ತು ಗ್ರಾಮ ಘಟಕದ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು ಎಂದು ಸಂಘಟನೆಯ ತಾಲೂಕಾ ಅಧ್ಯಕ್ಷರಾದ ಮಾಳು ಕಾರಗೊಂಡರವರು ತಿಳಿಸಿದರು.
ಅಂಜಿಲ್ಲ. ಯಾಕೆ ಅಂಜಿಲ್ಲ ಅಂದ್ರೆ ರೈತರಿಗೋಸ್ಕರ ಹೋರಾಡ್ಲಕತ್ತೀನಿ. ನಾನು ಗುಂಡಾಗಿರಿ ಮಾಡ್ಲಕತ್ತಿಲ್ಲ, ಯಾರ್ದು ಆಸ್ತಿ ಕಸ್ಕೊಂಡಿಲ್ಲ, ಏನೂ ಮಾಡಿಲ್ಲ. ನನ್ನ ಮ್ಯಾಗ ಸುಳ್ಳು ದಾಖಲೆಗಳು ಕೇಸ್ ಮಾಡ್ಸ್ಯಾರ, ಯಾರು ಅಧಿಕಾರಿಗಳೇ ಮಾಡ್ಸ್ಯಾರ. ಆ ಕಾರಣಕ್ಕಾಗಿ ನಿಮಗೆ ಮತ್ತೆ ನೀವು ನಮ್ಮ ಸಂಘಕ್ಕೆ ಸೇರಿರಿ, ನಿಮ್ಗೆ ಏನದ ಹೊರಗಿನ ಜನ ನಿಮಗೆ ಏನದ ಮಿಸ್ಗೈಡೆನ್ಸ್ ಕೊಡ್ಬೋದು, ಅವ ಹಂಗನ ಹಿಂಗನ. ನಾ ಯಾವುದೇ ರೀತಿಯಿಂದ ನಾ ಇಲ್ಲಿ ತನಕ ಒಂದು ಕಪ್ಪು ಚುಕ್ಕೆ ನನ್ನ ಸಂಘಕ್ಕೆ ನಾ ತಂದಿಲ್ಲ, ಮುಂದೂ ಕೂಡ ತರಲ್ಲ. ಇಷ್ಟೇ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ karnataka.
ಸಮಸ್ತ ಮಾಧ್ಯಮ ಎಲ್ಲ ನನ್ನ ಆತ್ಮೀಯ ಸೋದರರಿಗೂ ಧನ್ಯವಾದಗಳು. ಈ ರೈತರು ರೈತರು ಅಂತೀವಿ, ಎಲ್ಲರೂ ರೈತರು ಅದೀವಿ, ಯಾರೇನು ಬೇರೆ ಇಲ್ಲ. ಸಾಲಿನ ಇರ್ಬೋದು, ಅದೇನು ಇರ್ಬೋದು, ಅವರು ರೈತರೇ ಅದಾರ. ನಮ್ಗೆ ಏನಾರು ಪ್ರಾಬ್ಲಮ್ ಇದ್ರೆ ಹಂಗಂತೇಳಿ ನಾವೇ ಪ್ರಾಬ್ಲಮ್ ಆಗ್ಬಾರ್ದು. ನಮ್ಗೆ ಏನಾರು ಪ್ರಾಬ್ಲಮ್ ಇದ್ರೆ ಕೇಳ್ಬೋದು. ಅದನ್ನೇ ನಾವು ಇದೇ ಇದು ನಮ್ಗೆ ಕೊಟ್ರಪ್ಪ ಅಂದಾಗ ನಮ್ಗೆ ಅದನ್ನು ಒಂದು ಪವರ್ ಅದ ಅಂತೇಳಿ ಇದನ್ನೇ ದುರುಪಯೋಗ ಯಾರು ಬೇಕಾದ್ರೆ ಮಾಡ್ಕೊಬಾರ್ದು. ಎಲೆಕ್ಷನ್ ಬಂದಿರ್ತಾವ, ಒಂದು ಯಾವ್ದಾರು ದೇವಸ್ಥಾನಕ್ಕಾರ ದುಡ್ಡು ತೊಗೊಳ್ರಿ, ಇಲ್ಲ ಯಾವ್ದಕ್ಕಾರ ನಿಮ್ಮ ಮನೆಗಾರ ನಿಮ್ಮ ಊರಿಗೆ ರಸ್ತೆ ಆಗ್ತಿತ್ತು ನೀರಿಗೆ ಅದಕ್ಕೆ ತೊಗೊಳ್ರಿ. ಸುಮ್ಮನೆ ಅದು ತೊಗೊಂಡು ದುಡ್ಡು ಖರ್ಚು ಮಾಡಿ ಅದು ಮಾಡೋದ್ರಿಂದ ಅದನ್ನು ಏನು ಲಾಭ ಇಲ್ಲ. ಒಬ್ಬೊಬ್ರು ಅದಕ್ಕೋಸ್ಕರ ಅಂತೇಳಿ ಸಂಘ ಮಾಡ್ಯಾರ. ಭಾಳ ಅನುಭವಿಸಿದ್ರು, ನೋಡಿದೆ ನಾನು. ಅದಕ್ಕೆ ಹೇಳೋದು, ತಪ್ಪು ತಿಳ್ಕೊಬೇಡ್ರಿ ದಯವಿಟ್ಟು ಯಾರು. ನನ್ನ ಅನಿಸಿಕೆ ನಾನು ಹೇಳಿದೆ.
ತಾಲೂಕು ಉಪಾಧ್ಯಕ್ಷರಾದಂಥ ಮೈಪಾಲ್ ಅವರಿಗೆ ಅಭಿನಂದನೆ.
ನನ್ನ ಜಿಲ್ಲಾಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೆ ಧನ್ಯವಾದಗಳು. ಅದೇ ರೀತಿಯಾಗಿ ಮುಂದಿನ ಕಾರ್ಯಕ್ರಮ ಎಲ್ಲ ಪದಾಧಿಕಾರಿಗಳನ್ನು ಉದ್ದೇಶಿಸಿ ಜಿಲ್ಲಾಧ್ಯಕ್ಷರು ಒಂದೆರಡು ಮಾತಾಡಬೇಕಂತ ಕೋರುತ್ತೇನೆ.
ಇಂದು ಯಡ್ರಾಮಿ ತಾಲೂಕಿನಲ್ಲಿ ಏನು ಒಂದು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ರೈತ ಸೇನೆಯ ಯಡ್ರಾಮಿ ತಾಲೂಕಾ ಪದಾಧಿಕಾರಿಗಳು ಮತ್ತು ಯಡ್ರಾಮಿ ತಾಲೂಕಾ ಯುವ ಘಟಕದ ಪದಾಧಿಕಾರಿಗಳು ಮತ್ತು ಇಜೇರಿ ಗ್ರಾಮ ಘಟಕದ ಪದಾಧಿಕಾರಿಗಳು ಮತ್ತು ಇನ್ನೊಂದು ಯಾವುದು ಇದು ಹೋಬಳಿ ಇಜೇರಿ ಇಜೇರಿ ಹೋಬಳಿ ಘಟಕ ಮತ್ತು ಇನ್ನೊಂದು ಮಲ್ಲ ಮಲ್ಲಾಬಾದ್ ಗ್ರಾಮ ಘಟಕದ ಎಲ್ಲ ನೂತನವಾಗಿ ಆಯ್ಕೆಯಾದಂಥ ಎಲ್ಲ ಪದಾಧಿಕಾರಿಗಳು ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ರೈತಪರ ಹಿತಚಿಂತಕರು ಮತ್ತು ರೈತಪರ ಕಾಳಜಿಗಳ ಎಲ್ಲ ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ರೈತರಿಗೆ ನಾನು ಮೊದಲು ಪಾದ ಮುಟ್ಟಿ ನಮಸ್ಕಾರ ಮಾಡ್ತೀನಿ.
ಹೋಬಳಿ ಘಟಕ, ಹೋಬಳಿ ಘಟಕ ಮತ್ತು
ಇವತ್ತು ನಾವು ಏನು ಇಲ್ಲಿ ಒಂದು ಕಾರ್ಯಕ್ರಮ ಆಯೋಜಿಸಿದ್ದೀವಿ. ಆಮೇಲೆ ನೀವು ಎಲ್ಲರೂ ಉತ್ಸುಕತೆಯಿಂದ ಎಲ್ಲ ಯುವಕರಾಗಲಿ, ನಮ್ಮ ಗುರು ಹಿರಿಯರಾಗಲಿ, ಒಂದು ಒಂದು ರೈತರ ಸೇವೆ ಮಾಡ್ತೀನಿ ಅಂತ ನೀವು ಬಂದಿದ್ರಲ್ಲ, ಅದು ಒಂದು ದೊಡ್ಡ ವಿಚಾರ. ಅದ್ರ ಬಗ್ಗೆ ನಾನು ನಾನು ಹೇಳ್ತೀನಿ, ಇಲ್ಲೆಲ್ಲ ಹಿರಿಯರು ಕೂತಿದ್ದಾರೆ, ಅವ್ರಿಗಿನ್ನ ದೊಡ್ಡವ ನಾ ಏನಿಲ್ಲ. ಆದರೂ ನಾವು ಏನು ಒಂದು ರೈತರಿಗೆ ಪರವಾಗಿ ನಾವು ಏನು ಹೋರಾಡ್ತೀವಿ, ರೈತರಿಗೆ ಅನ್ಕರ್ ಒಂದು ಏನು ಎಲ್ಲಿ ರೈತರಿಗೆ ಅನ್ಯಾಯ ಆಗ್ತಾ ಇದೆ, ರೈತರು ಯಾವ ರೀತಿ ಒಂದು ಕಷ್ಟ ಪಡ್ತಾ ಇದ್ದಾರೆ, ಅವರಿಗೆ ನಾವು ಯಾವ ರೀತಿ ಆರ್ಥಿಕ ಮಟ್ಟವನ್ನು ಅವ್ರದ್ದು ಯಾವ ರೀತಿ ಹೆಚ್ಚಿಸಬೇಕು, ಆಮೇಲೆ ಸರ್ಕಾರಿಯಿಂದ ಬರ್ತಕ್ಕಂಥ ಸೌಲಭ್ಯಗಳನ್ನು ಅವ್ರಿಗೆ ಯಾವ ರೀತಿಯಾಗಿ ನಾವು ಅವ್ರಿಗೆ ಒಪ್ ಒದಗಿಸಬೇಕು ಅಂತ ಎಲ್ಲ ಒಂದು ವಿಚಾರಗಳನ್ನು ನಾವು ಮೊದಲು ಅನ್ಕರಿ ನಾವು ಈಗ ಏನು ನಾವೆಲ್ಲ ಆಯ್ಕೆ ಆಗಿದ್ದೀವಿ ಪದಾಧಿಕಾರಿಗಳು, ನಾವು ಅದು ಮೊದಲು ನಾವು ವಿಚಾರ ಮಾಡಿಕೊಂಡು ನಾವು ಎಲ್ಲರಿಗೂ ಒಂದು ನೇರವಾಗಿ ರೈತರಿಗೆ ಅನ್ಕರ್ ಒಂದು ಉಪಯೋಗ ಆಗುವಂಥ, ಆಮೇಲೆ ರೈತರ ಆರ್ಥಿಕ ಮಟ್ಟ ಹೆಚ್ಚಿಸುವಂಥ, ರೈತರ ಏಳಿಗೆಗಾಗಿ ನಾವು ಸದಾ ದುಡಿಬೇಕು. ಆಮೇಲೆ ಇವತ್ತು ನೀವು ನಿಮ್ಮ ಕೊಳ್ಳಾಗೇನು ನಾನು ಶಾಲು ಹಾಕಿದ್ದೀನಿ, ಈ ಶಾಲು ಸುಮ್ಮನೆ ಸಾಮಾನ್ಯವಾದ ಶಾಲಲ್ಲ. ಇದರಲ್ಲಿ ರೈತನ ಪ್ರತಿಯೊಂದು ಬೆವರಿನ ಹನಿ ಹನಿ ಕೂಡ್ಯದ. ನಾವೆಲ್ಲ ರೈತರ ಮಕ್ಕಳು. ಇವತ್ತು ರೈತರಿಗೆ ಎಷ್ಟು ಅನ್ಯಾಯ ಆಗ್ತಾ ಇದೆ, ನಾವು ಇಡೀ ದೇಶಕ್ಕೆ ಅನ್ನ ಕೊಡುವಂಥ ರೈತರು, ನಮ್ಗೆ ಎಷ್ಟು ಅನ್ಯಾಯ ಆಗ್ತಾ ಇದೆ, ನಮ್ಗೆ ಏನು ಯಾವ ರೀತಿಯಿಂದ ಯಾರೂ ಹೆಲ್ಪ್ ಮಾಡೋರಿಲ್ಲ. ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ನಾವು ವರ್ಷವಿಡೀ ದುಡಿದು ಏನದ ಎಲ್ಲರಿಗೂ ಇವತ್ತ ಒಂದು ದೊಡ್ಡ I A S ಅಧಿಕಾರಿ ಆಗಿರ್ಬೋದು, ರಾಜಕಾರಣಿ ಆಗಿರ್ಬೋದು, ಏನೇ ಆಗಿರ್ಬೋದು, ಡಾಕ್ಟರ್ಸ್ ಆಗಿರ್ಬೋದು, ಎಲ್ಲ ಒಳ್ಳೆ ಇದು ಆಗಿರ್ಬೋದು, ಯಾರಿದ್ರು ನಾವು ರೈತರು ಬೆಳೆದಂಥ ಅನ್ನವನ್ನು ತಿಂದೇ ಈ ಮಟ್ಟಕ್ಕೆ ಬಂದಿರ್ತಾರೆ. ರೈತರಿಗಿಂತ ದೊಡ್ಡವರು ಯಾರಿಲ್ಲ, ರೈತನೇ ದೇವರು. ಆ ರೈತನಿಗೆ ಅನ್ಯಾಯ ಆಗ್ಲಿಕ್ಕೆ ಯಾವತ್ತೂ ನಾವು ಬಿಡಬಾರ್ದು. ಇವತ್ತು ನಾವು ಏನು ಈ ಕಾರ್ಯಕ್ರಮ ಮಾಡಿದ್ದೀವಿ, ಎಷ್ಟು ಹುಮ್ಮಸ್ಸಿನಿಂದ ನೀವು ಎಲ್ಲರೂ ಇಲ್ಲಿ ಸೇರಿದ್ದೀರಿ, ಇದೇ ಮುಂದೆ ಕಂಟಿನ್ಯೂ ಇರಬೇಕು, ಒಗ್ಗಟ್ಟೆ ಬಲ ಇರಬೇಕು. ಒಂದು ಕೈ ಕುಡಿದ್ರೆ ಏನೂ ಆಗಂಗಿಲ್ಲ, ಕೈ ಕೈ ಕುಡಿದ್ರೇ ಚಪ್ಪಾಳೆ ಆಗ್ತದ, ಹನಿ ಹನಿ ಕುಡಿದ್ರೇ ರಾಶಿ ಆಗ್ತದ, ಅದಕ್ಕೆ ತೆನೆ ತೆನೆ ಕುಡಿದ್ರೆ ರಾಶಿ ಆಗ್ತದ. ಅದಕ್ಕೆ ಎಲ್ಲರೂ ಇವತ್ತಿನಿಂದ ಇದೇನು ಮಾಡಿದ್ದೀರಿ, ಈಗ ಇಲ್ಲಿ ಗ್ರಾಮ ಘಟಕ ಮಾಡಿದ್ದೀರಿ, ಯಡ್ರಾಮಿ ತಾಲೂಕಾದ ಮಾಡಿದ್ದೀರಿ, ಇನ್ನು ಮುಂದೆ ಪಂಚಾಯತ್ ವಲಯಗಳಲ್ಲಿನೂ ಒಂದೊಂದು ಬಾಡಿ ಮಾಡ್ಕೋರಿ. ಆ ಪಂಚಾಯತ್ ವಲಯದಿಂದ ಮತ್ತು ಪಂಚಾಯತ್ಲಿಂದ ಹತ್ತು ಹಳ್ಳಿಗಳು ಬಾಡಿ ಮಾಡ್ಕೋರಿ. ಈ ಥರ ಮಾಡಿದಾಗ ನಮ್ಮ ಸಂಘ ಏನಾಗ್ತದ, ಬೆಳೀಲಿಕ್ಕೆ ಸಾಧ್ಯ ಆಗ್ತದ. ನಾವು ಇದು ಇವತ್ತು ಒಂದೇ ದಿನ ಇದು ಕಾರ್ಯಕ್ರಮ ಮಾಡಿ ಬಿಡೋದಲ್ಲ. ಈಗ ಮುಂದೆ ಏನು ಮಾಡ್ರಿ, ಈಗ ನಮ್ಮ ಅಧ್ಯಕ್ಷರಿಗೆ ಹೇಳ್ತೀನಿ, ಯಡ್ರಾಮಿ ತಾಲೂಕು ಅಧ್ಯಕ್ಷರಿಗೆ, ಇನ್ನು ಮುಂದೆ ನೀವು ಪ್ರತಿಯೊಂದು ಗ್ರಾಮ ಪಂಚಾಯತಿ ವಲಯದಲ್ಲಿ ಒಬ್ಬರಿಗೊಂದು ಅಧ್ಯಕ್ಷರಿಗೆ ನೇಮಕ ಮಾಡ್ರಿ. ಅವ್ರಿಗೆ ಏನು ಹೇಳ್ರಿ, ನಾನು ಬರ್ತೀನಿ ಕಾರ್ಯಕ್ರಮ, ನೀವು ಪ್ರತಿ ಸಲ ನೀವು ಪ್ರತಿ ರಾತ್ರಿ ಕರೀರಿ ನಮ್ಮ ರೈತರ ಸಲುವಾಗಿ, ನಾವು ಹಗಲಿರುಳು ದುಡಿತೀವಿ. ನಮ್ಗೆ ಗೊತ್ತದ ನಮ್ಮ ಜೈಬಿ ಮಣ್ಣವರು, ನಾವು ನಾವು ಗುಲ್ಬರ್ಗಾ ಜಿಲ್ಲೆಯಲ್ಲಿ ಎಂಥ ಒಂದು ಇದು ಮಾಡಿದೇವೆ ಅಂತ ನಾವು ಈಗ ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ. ಮಾಳಿಂಗಣ್ಣವ್ರಿಗೆ ಗೊತ್ತದ ನಾವು ಎಷ್ಟು ಎಷ್ಟು ಪೊಲೀಸ್ ಅಧಿಕಾರಿಗಳ ವಿರುದ್ಧ ನಾವು ಸ್ಟ್ರೈಕ್ ಮಾಡಿದ್ದೀವಿ. ಎಲ್ಲ ಡಿ ಸಿ ಇವರು ನಮ್ಮ ಮನವಿ ತಗೊಳಕ್ ಬರ್ಲಾರ್ದ ಡಿ ಸಿ ಬರೋತನೂ ಡಿ ಸಿ ಆಫೀಸ್ನಾಗ ಕುಂತು ಊಟ ಮಾಡಿ ಡಿ ಸಿ ಬಂದ ಮೇಲೇನೆ ನಾವು ಮನವಿ ಸಲ್ಲಿಸ್ಕೊಂಡು ಹೋದ ವರ್ಷ ನಾವು ಹದಿಮೂರು ಸಾವಿರ ಬೆಂಬಲ ಬೆಲೆ, ತೊಗರಿ ಬೆಂಬಲ ಬೆಲೆ ಗುಲ್ಬರ್ಗಾದಾಗ ತಂದಿದ್ದೀವಿ.
ಸಂಘ ಎಲ್ಲ ಛಲ, ನಾವು ಒಬ್ಬರಿಂದ ಏನೂ ಆಗಂಗಿಲ್ಲ, ಮಾಡಿ ನಡೋದ್ರಿಂದ ಒಬ್ಬರಿಂದ ಏನೂ ಆಗಂಗಿಲ್ಲ, ಎಲ್ಲರೂ ಸೇರಿದ್ರೆ ನಮ್ಮ ಸಂಘ ಬಲ ಆಗ್ತದ. ಅದಕ್ಕಂತೇಳಿ ಇವತ್ತಿನಿಂದ ಎಲ್ಲರೂ ಇದೇನು ಹೆಸರು ಶಾಲೆ ಹಾಕೊಂಡ್ರಿ, ಈ ಶಾಲೆ ಯಾವತ್ತೂ ತೆಗಿಬೇಡ್ರಿ, ನಿಮ್ಮ ಜೀವವರೆ ಇರುವವರೆಗೂ ತೆಗಿಬೇಡ್ರಿ. ಇವತ್ತೇನು ಹಾಕಿದೀವಲ್ಲ ಶಾಲೆ ತೆಗಿಬೇಡ್ರಿ. ಅದಕ್ಕೆ ನೀವೆಲ್ಲರೂ ರೈತರ ಪರವಾಗಿ ಹೋರಾಡ್ರಿ, ನಿಮ್ಮ ರೈತರದ್ದು ಒಂದು ಪುಣ್ಯ ನಿಮ್ಗೆ ಮುಟ್ತದ ಅಂತೇಳಿ ನಾನು ಒಂದೆರಡು ಮಾತು ಮುಗಿಸ್ತೇನೆ.
ಮಾತನಾಡಿರುವಂತಹ ಮತ್ತು ಹಸಿರು ಶಾಲಿನ ಬಗ್ಗೆ ಮಹತ್ವವನ್ನು ತಿಳಿಸಿರುವಂತಹ ಜಿಲ್ಲಾಧ್ಯಕ್ಷರಿಗೆ ಧನ್ಯವಾದಗಳು. ಅದೇ ರೀತಿಯಾಗಿ ಮುಂದಿನ ಕಾರ್ಯಕ್ರಮ ಉಪಾಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು.